ಬೆಂಗಳೂರನ್ನೇ ಕಬ್ಜಾ ಮಾಡೋದಕ್ಕೆ waqf board ಮುಂದಾಗ್ತಾ ಇದೆಯಾ ಎಂಬ ಅನುಮಾನ ಮೂಡಿದೆ. ಸಿಕ್ಕ ಸಿಕ್ಕ ಜಾಗವನ್ನ ನಮ್ದೇ ಆಸ್ತಿ ಎಂದು ಕ್ಲೈಮ್ ಮಾಡ್ತಾ ಇದೆ. ಭೂಪಸಂದ್ರ ನಂತರ ಇದೀಗ ಶಿವರಾಮ ಕಾರಂತ ಬಡಾವಣೆ ಮೇಲೆ ವಕ್ರ ದೃಷ್ಟಿಯನ್ನ ಬೀರಿದೆ.
ಕೆಂಪೇಗೌಡರ ಊರಲ್ಲಿ ವಕ್ಫ್ ಭೂತ, ಕಾರಂತ ಬಡಾವಣೆ ಮೇಲೆ ವಕ್ರ ದೃಷ್ಟಿ. ವಿಧಾನಸೌಧವು ನಮ್ಮದೇ ಅಂತಿರೋ waqf board ಬೆಂಗಳೂರಲ್ಲಿ ತನ್ನ ಕಬಂದ ಬಾಹು ಚಾಚಲು ಮುಂದಾಗಿದೆ. ಭೂಪಸಂದ್ರದಲ್ಲಿ ನೂರ ತೊಂಬತ್ತಾರು ಎಕರೆ ತನ್ನದೆಂದು ಹೇಳಿದ್ದ ವಕ್ಫ್ ಇದೀಗ ಯಲಹಂಕದತ್ತ ಹೊರಟಿದೆ. ಈಗಷ್ಟೇ ನಿರ್ಮಾಣವಾಗುತ್ತಿರುವ ಶಿವರಾಮ ಕಾರಂತ ಬಡಾವಣೆ ತನ್ನದೆಂದು ಹೊಸ ವರಸೆ ಶುರು ಮಾಡಿದೆ.
Waqf Board ಇದೀಗ ಬೆಂಗಳೂರನ್ನ ಕಬ್ಜಾ ಮಾಡಲು ಮುಂದಾಗ್ತಿದೆ. ಒಂದ್ ಕಡೆ ಭೂಪಸಂದ್ರ, ಒಂದ್ ಕಡೆ ಚಿಕ್ಕಪೇಟೆ, ಬಳೆಪೇಟೆ, ಅದಾದ ನಂತರ ಇದೀಗ ಯಲಹಂಕದ ಶಿವರಾಮ ಕಾರಂತ ಬಡಾವಣೆ ನಮ್ದು ಅಂತೇನೋ ಒಂದ್ ಕಡೆ ಹೇಳಲಾಗ್ತದೆ. ಹೀಗಾಗಿ ಬಿ ಡಿ ಎಗೆ ಸಹ ಏನೋ ಲೆಟರ್ ಸಹ ಬರ್ತದೆ. ಇಲ್ಲಿ ನೋಡ್ತಿರ್ಬೋದು ಶಿವರಾಮ್ ಕಾರಂತ್ ಬಡಾವಣೆ ಇದು. ಇಲ್ಲಿ ಬಿ ಡಿ ಎದವರು ಏನೋ ಒಂದ್ ಕಡೆ ಲೇಔಟ್ ಮಾಡ್ತಿದ್ರೆ, ಬಟ್ ಇಲ್ಲಿ ಮುನ್ನೂರ ನಲವತ್ತೆಂಟು ಎಕರೆ ನಮ್ದು waqf Board ಆಸ್ತಿ ಇದು.
ಶಿವರಾಮ ಕಾರಂತ ಬಡಾವಣೆಯ ಮುನ್ನೂರ ನಲವತ್ತೆಂಟು ಎಕರೆ waqf Board ಆಸ್ತಿ ಎಂದು ಕ್ಲೈಮ್ ಮಾಡ್ತಿದೆ. ವಕ್ಫ್ ಆಸ್ತಿಯನ್ನ ಬಿಡಿಎ ಕಬಳಿಸಿದೆ ಅಂತ waqf Board ಮಾಜಿ ಅಧ್ಯಕ್ಷ ಆರೋಪಿಸಿದ್ದಾರೆ. ಪರ್ಯಾಯವಾಗಿ ಮುನ್ನೂರ ನಲವತ್ತೆಂಟು ಎಕರೆ ಬೇರೆ ಆಸ್ತಿ ವಕ್ಫ್ ಬೋರ್ಡ್ಗೆ ನೀಡಬೇಕು ಅಂತಿದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆ ಮಾತನಾಡಿರುವ waqf Board ಮಾಜಿ ಅಧ್ಯಕ್ಷ Shafi Saadi, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಅಧ್ಯಕ್ಷನಾದಾಗ ಬಿಡಿಎಗೆ ಪತ್ರ ಬರೆದಿದ್ದೇನೆ, ಸರ್ಕಾರದ ಗಮನಕ್ಕೂ ತರುತ್ತೇನೆ ಅಂತ ಹೇಳಿದ್ರು.
ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ಒಂದು ಕೆಲಸನೂ ಇಷ್ಟ ತನಕ ಮಾಡಿಲ್ಲ. Waqf Board ಮಾಡ್ತಾ ಇರುವುದೇನಂತ ಹೇಳಿದ್ರೆ ಬಿ ಡಿ ಎಗೆ ಲೆಟರ್ ಬರೆದಿದೆ. ಅದು ನನ್ನ ಅಧಿಕಾರಾವಧಿಯಲ್ಲೇ ಎರಡು ಲೆಟರ್ ಅನ್ನು ನಾವು ಬರೆದಿದ್ದೀವಿ. ಅದಕ್ಕಿಂತ ಮುಂಚೆನೂ ಬರೆದಿದ್ದಾರೆ.
ನಮ್ ಜಾಗ ಅಂತ, ವಕ್ಫ್
ಅದು ನಮ್ ಜಾಗ ಅಂತ ಪರಿಹಾರ ಬೇಕು ಅಂತ ಯಾರ ಹತ್ರ ಸಾರ್ವಜನಿಕರೊಡೆ ಅಲ್ಲ, ಬಿ ಡಿ ಎ ನೀವು ಎಕ್ವೈರ್ ಮಾಡಿರೋದು, ಬಿ ಡಿ ಎ ನಮಗೆ ಪರಿಹಾರ ಕೊಡೋದು ಸರ್ಕಾರನೂ ಹೇಳಿದೆ.
ಸಿಕ್ಕ ಸಿಕ್ಕ ಜಾಗವನ್ನ ನಮ್ದೇ ಅಂತಿರುವ ವಕ್ಫ್ ವಿರುದ್ಧ ವಿರೋಧಗಳು ಹೆಚ್ಚಾಗ್ತಿದ್ರು ವಕ್ಫ್ ಮಾತ್ರ ತನ್ನ ವರಸೆಯನ್ನ ಬದಲಿಸುವ ರೀತಿ ಕಾಣಿಸುತ್ತಿಲ್ಲ. Veeresh Hiremath, Metro Bureau, Republic Kannada.
ಬೆಂಗಳೂರನ್ನೇ ಕಬ್ಜಾ ಮಾಡೋದಕ್ಕೆ waqf Board ಮುಂದಾಗ್ತಾ ಇದೆಯಾ ಎಂಬ ಅನುಮಾನ ಮೂಡಿದೆ. ಸಿಕ್ಕ ಸಿಕ್ಕ ಜಾಗವನ್ನ ನಮ್ದೇ ಆಸ್ತಿ ಎಂದು ಕ್ಲೈಮ್ ಮಾಡ್ತಾ ಇದೆ. ಭೂಪಸಂದ್ರ ನಂತರ ಇದೀಗ ಶಿವರಾಮ ಕಾರಂತ ಬಡಾವಣೆ ಮೇಲೆ ವಕ್ರ ದೃಷ್ಟಿಯನ್ನ ಬೀರಿದೆ.
ಕೆಂಪೇಗೌಡರ ಊರಲ್ಲಿ ವಕ್ಫ್ ಭೂತ, ಕಾರಂತ ಬಡಾವಣೆ ಮೇಲೆ ವಕ್ರ ದೃಷ್ಟಿ.
ವಿಧಾನಸೌಧವು ನಮ್ಮದೇ ಅಂತಿರೋ waqf board ಬೆಂಗಳೂರಲ್ಲಿ ತನ್ನ ಕಬಂಧ ಬಾಹು ಚಾಚಲು ಮುಂದಾಗಿದೆ. ಭೂಪಸಂದ್ರದಲ್ಲಿ ನೂರ ತೊಂಬತ್ತಾರು ಎಕರೆ ತನ್ನದೆಂದು ಹೇಳಿದ್ದ ವಕ್ಫ್ ಇದೀಗ ಯಲಹಂಕದತ್ತ ಹೊರಟಿದೆ. ಈಗಷ್ಟೇ ನಿರ್ಮಾಣವಾಗುತ್ತಿರುವ ಶಿವರಾಮ ಕಾರಂತ ಬಡಾವಣೆ ತನ್ನದೆಂದು ಹೊಸ ವರಸೆ ಶುರು ಮಾಡಿದೆ.
Waqf board ಇದೀಗ ಬೆಂಗಳೂರನ್ನ ಕಬ್ಜ ಮಾಡಲು ಮುಂದಾಗ್ತಿದೆ. ಒಂದ್ ಕಡೆ ಭೂಪಸಂದ್ರ, ಒಂದ್ ಕಡೆ ಚಿಕ್ಕಪೇಟೆ, ಬಳೆಪೇಟೆ, ಅದಾದ ನಂತರ ಇದೀಗ ಯಲಹಂಕದ ಶಿವರಾಮ ಕಾರಂತ ಬಡಾವಣೆ ನಮ್ದು ಅಂತೇನೋ ಒಂದ್ ಕಡೆ ಹೇಳಲಾಗ್ತದೆ. ಹೀಗಾಗಿ ಬಿ ಡಿ ಎಗೆ ಸಹ ಏನೋ ಲೆಟರ್ ಸಹ ಬರ್ತದೆ. ಇಲ್ಲಿ ನೋಡ್ತಿರ್ಬೋದು ಶಿವರಾಮ್ ಕಾರಂತ್ ಬಡಾವಣೆ ಇದು. ಇಲ್ಲಿ ಬಿ ಡಿ ಎದವರು ಏನೋ ಒಂದ್ ಕಡೆ ಲೇಔಟ್ ಮಾಡ್ತಿದ್ರೆ, ಬಟ್ ಇಲ್ಲಿ ಮುನ್ನೂರ ನಲವತ್ತೆಂಟು ಎಕರೆ ನಮ್ದು waqf board ಆಸ್ತಿ ಇದು.
ಶಿವರಾಮ ಕಾರಂತ ಬಡಾವಣೆಯ ಮುನ್ನೂರ ನಲವತ್ತೆಂಟು ಎಕರೆ waqf board ಆಸ್ತಿ ಎಂದು ಕ್ಲೈಮ್ ಮಾಡ್ತಿದೆ. ವಕ್ಫ್ ಆಸ್ತಿಯನ್ನ ಬಿಡಿಎ ಕಬಳಿಸಿದೆ ಅಂತ waqf board ಮಾಜಿ ಅಧ್ಯಕ್ಷ ಆರೋಪಿಸಿದ್ದಾರೆ. ಪರ್ಯಾಯವಾಗಿ ಮುನ್ನೂರ ನಲವತ್ತೆಂಟು ಎಕರೆ ಬೇರೆ ಆಸ್ತಿ ವಕ್ಫ್ ಬೋರ್ಡ್ಗೆ ನೀಡಬೇಕು ಅಂತಿದ್ದಾರೆ. Republic Kannada ದ ಜೊತೆ ಮಾತನಾಡಿರುವ waqf board ಮಾಜಿ ಅಧ್ಯಕ್ಷ Shafi Sa Adi, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಅಧ್ಯಕ್ಷನಾದಾಗ ಬಿಡಿಎಗೆ ಪತ್ರ ಬರೆದಿದ್ದೇನೆ, ಸರ್ಕಾರದ ಗಮನಕ್ಕೂ ತರುತ್ತೇನೆ ಅಂತ ಹೇಳಿದ್ರು.
ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ಒಂದು ಕೆಲಸನೂ ಇಷ್ಟ ತನಕ ಮಾಡಿಲ್ಲ. Waqf board ಮಾಡ್ತಾ ಇರುವುದೇನಂತ ಹೇಳಿದ್ರೆ ಬಿ ಡಿ ಎಗೆ ಲೆಟರ್ ಬರೆದಿದೆ. ಅದು ನನ್ನ ಅಧಿಕಾರಾವಧಿಯಲ್ಲೇ ಎರಡು ಲೆಟರ್ ಅನ್ನು ನಾವು ಬರೆದಿದ್ದೀವಿ. ಅದಕ್ಕಿಂತ ಮುಂಚೆನೂ ಬರೆದಿದ್ದಾರೆ.
ಅಂದ್ರೆ ನಮ್ ಜಾಗ ಅಂತ ವಕ್ಫ್
ಅದು ನಮ್ ಜಾಗ ಅಂತ ನಮ್ಗೆ ಪರಿಹಾರ ಬೇಕು ಅಂತ ಯಾರ ಹತ್ರ ಸಾರ್ವಜನಿಕರೊಡೆ ಅಲ್ಲ, ಬಿ ಡಿ ಎ ನೀವು ಎಕ್ವೈರ್ ಮಾಡಿರೋದು, ಬಿ ಡಿ ಎ ನಮ್ಗೆ ಪರಿಹಾರ ಕೊಡೋದು ಸರ್ಕಾರನೂ ಹೇಳಿದೆ.
ಸಿಕ್ಕ ಸಿಕ್ಕ ಜಾಗವನ್ನ ನಮ್ದೇ ಅಂತಿರುವ ವಕ್ಫ್ ವಿರುದ್ಧ ವಿರೋಧಗಳು ಹೆಚ್ಚಾಗ್ತಿದ್ರು ವಕ್ಫ್ ಮಾತ್ರ ತನ್ನ ವರಸೆಯನ್ನ ಬದಲಿಸುವ ರೀತಿ ಕಾಣಿಸುತ್ತಿಲ್ಲ. Veeresh Hiremath, Metro Bureau, Republic Kannada.
ಬೆಂಗಳೂರನ್ನೇ ಕಬ್ಜಾ ಮಾಡೋದಕ್ಕೆ waqf board ಮುಂದಾಗ್ತಾ ಇದೆಯಾ ಎಂಬ ಅನುಮಾನ ಮೂಡಿದೆ. ಸಿಕ್ಕ ಸಿಕ್ಕ ಜಾಗವನ್ನ ನಮ್ದೇ ಆಸ್ತಿ ಎಂದು ಕ್ಲೈಮ್ ಮಾಡ್ತಾ ಇದೆ. ಭೂಪಸಂದ್ರ ನಂತರ ಇದೀಗ ಶಿವರಾಮ ಕಾರಂತ ಬಡಾವಣೆ ಮೇಲೆ ವಕ್ರ ದೃಷ್ಟಿಯನ್ನ ಬೀರಿದೆ.
ಕೆಂಪೇಗೌಡರ ಊರಲ್ಲಿ ವಕ್ಫ್ ಭೂತ, ಕಾರಂತ ಬಡಾವಣೆ ಮೇಲೆ ವಕ್ರ ದೃಷ್ಟಿ. ವಿಧಾನಸೌಧವು ನಮ್ಮದೇ ಅಂತಿರೋ waqf board ಬೆಂಗಳೂರಲ್ಲಿ ತನ್ನ ಕಬಂಧ ಬಾಹು ಚಾಚಲು ಮುಂದಾಗಿದೆ. ಭೂಪಸಂದ್ರದಲ್ಲಿ ನೂರ ತೊಂಬತ್ತಾರು ಎಕರೆ ತನ್ನದೆಂದು ಹೇಳಿದ್ದ ವಕ್ಫ್ ಇದೀಗ ಯಲಹಂಕದತ್ತ ಹೊರಟಿದೆ. ಈಗಷ್ಟೇ ನಿರ್ಮಾಣವಾಗುತ್ತಿರುವ ಶಿವರಾಮ ಕಾರಂತ ಬಡಾವಣೆ ತನ್ನದೆಂದು ಹೊಸ ವರಸೆ ಶುರು ಮಾಡಿದೆ.
Waqf board ಇದೀಗ ಬೆಂಗಳೂರನ್ನ ಕಬ್ಜ ಮಾಡಲು ಮುಂದಾಗ್ತಿದೆ. ಒಂದ್ ಕಡೆ ಭೂಪಸಂದ್ರ, ಒಂದ್ ಕಡೆ ಚಿಕ್ಕಪೇಟೆ, ಬಳೆಪೇಟೆ, ಅದಾದ ನಂತರ ಇದೀಗ ಯಲಹಂಕದ ಶಿವರಾಮ ಕಾರಂತ ಬಡಾವಣೆ ನಮ್ದು ಅಂತೇನೋ ಒಂದ್ ಕಡೆ ಹೇಳಲಾಗ್ತದೆ. ಹೀಗಾಗಿ ಬಿ ಡಿ ಎಗೆ ಸಹ ಏನೋ ಲೆಟರ್ ಸಹ ಬರ್ತದೆ. ಇಲ್ಲಿ ನೋಡ್ತಿರ್ಬೋದು ಶಿವರಾಮ್ ಕಾರಂತ್ ಬಡಾವಣೆ ಇದು. ಇಲ್ಲಿ ಬಿ ಡಿ ಎದವರು ಏನೋ ಒಂದ್ ಕಡೆ ಲೇಔಟ್ ಮಾಡ್ತಿದ್ರೆ, ಬಟ್ ಇಲ್ಲಿ ಮುನ್ನೂರ ನಲವತ್ತೆಂಟು ಎಕರೆ ನಮ್ದು waqf board ಆಸ್ತಿ ಇದು.
ಶಿವರಾಮ ಕಾರಂತ ಬಡಾವಣೆಯ ಮುನ್ನೂರ ನಲವತ್ತೆಂಟು ಎಕರೆ waqf board ಆಸ್ತಿ ಎಂದು ಕ್ಲೈಮ್ ಮಾಡ್ತಿದೆ. ವಕ್ಫ್ ಆಸ್ತಿಯನ್ನ ಬಿಡಿಎ ಕಬಳಿಸಿದೆ ಅಂತ waqf board ಮಾಜಿ ಅಧ್ಯಕ್ಷ ಆರೋಪಿಸಿದ್ದಾರೆ. ಪರ್ಯಾಯವಾಗಿ ಮುನ್ನೂರ ನಲವತ್ತೆಂಟು ಎಕರೆ ಬೇರೆ ಆಸ್ತಿ ವಕ್ಫ್ ಬೋರ್ಡ್ಗೆ ನೀಡಬೇಕು ಅಂತಿದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆ ಮಾತನಾಡಿರುವ waqf board ಮಾಜಿ ಅಧ್ಯಕ್ಷ Shafi Saadi, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಅಧ್ಯಕ್ಷನಾದಾಗ ಬಿಡಿಎಗೆ ಪತ್ರ ಬರೆದಿದ್ದೇನೆ, ಸರ್ಕಾರದ ಗಮನಕ್ಕೂ ತರುತ್ತೇನೆ ಅಂತ ಹೇಳಿದ್ರು.
ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ಒಂದು ಕೆಲಸನೂ ಇಷ್ಟ ತನಕ ಮಾಡಿಲ್ಲ.
ಸರಿ,
waqf board ಮಾಡ್ತಾ ಇರುವುದೇನಂತ ಹೇಳಿದ್ರೆ ಬಿ ಡಿ ಎಗೆ ಲೆಟರ್ ಬರೆದಿದೆ. ಅದು ನನ್ನ ಅಧಿಕಾರಾವಧಿಯಲ್ಲೇ ಎರಡು ಲೆಟರ್ ಅನ್ನು ನಾವು ಬರೆದಿದ್ದೀವಿ. ಅದಕ್ಕಿಂತ ಮುಂಚೆನೂ ಬರೆದಿದ್ದಾರೆ.
ಅಂದ್ರೆ ನಮ್ ಜಾಗ ಅಂತ ವಕ್ಫ್.
ಅದು ನಮ್ ಜಾಗ ಅಂತ ನಮ್ಗೆ ಪರಿಹಾರ ಬೇಕು ಅಂತ ಯಾರ ಹತ್ರ? ಸಾರ್ವಜನಿಕರೊಡೆ ಅಲ್ಲ, ಬಿ ಡಿ ಎ ನೀವು ಎಕ್ವೈರ್ ಮಾಡಿರೋದು, ಬಿ ಡಿ ಎ ನಮಗೆ ಪರಿಹಾರ ಕೊಡೋದು ಸರ್ಕಾರನೂ ಹೇಳಿದೆ.
ಸಿಕ್ಕ ಸಿಕ್ಕ ಜಾಗವನ್ನ ನಮ್ದೇ ಅಂತಿರುವ ವಕ್ಫ್ ವಿರುದ್ಧ ವಿರೋಧಗಳು ಹೆಚ್ಚಾಗ್ತಿದ್ರೂ ವಕ್ಫ್ ಮಾತ್ರ ತನ್ನ ವರಸೆಯನ್ನ ಬದಲಿಸುವ ರೀತಿ ಕಾಣಿಸುತ್ತಿಲ್ಲ. Veeresh Hiremath, Metro Bureau, Republic Kannada.
ಬೆಂಗಳೂರನ್ನೇ ಕಬ್ಜಾ ಮಾಡೋದಕ್ಕೆ waqf board ಮುಂದಾಗ್ತಾ ಇದೆಯಾ ಎಂಬ ಅನುಮಾನ ಮೂಡಿದೆ. ಸಿಕ್ಕ ಸಿಕ್ಕ ಜಾಗವನ್ನ ನಮ್ದೇ ಆಸ್ತಿ ಎಂದು ಕ್ಲೈಮ್ ಮಾಡ್ತಾ ಇದೆ. ಭೂಪಸಂದ್ರ ನಂತರ ಇದೀಗ ಶಿವರಾಮ ಕಾರಂತ ಬಡಾವಣೆ ಮೇಲೆ ವಕ್ರ ದೃಷ್ಟಿಯನ್ನ ಬೀರಿದೆ.
ಕೆಂಪೇಗೌಡರ ಊರಲ್ಲಿ ವಕ್ಫ್ ಭೂತ, ಕಾರಂತ ಬಡಾವಣೆ ಮೇಲೆ ವಕ್ರ ದೃಷ್ಟಿ. ವಿಧಾನಸೌಧವು ನಮ್ಮದೇ ಅಂತಿರೋ waqf board ಬೆಂಗಳೂರಲ್ಲಿ ತನ್ನ ಕಬಂದ ಬಾಹು ಚಾಚಲು ಮುಂದಾಗಿದೆ. ಭೂಪಸಂದ್ರದಲ್ಲಿ ನೂರ ತೊಂಬತ್ತಾರು ಎಕರೆ ತನ್ನದೆಂದು ಹೇಳಿದ್ದ ವಕ್ಫ್ ಇದೀಗ ಯಲಹಂಕದತ್ತ ಹೊರಟಿದೆ. ಈಗಷ್ಟೇ ನಿರ್ಮಾಣವಾಗುತ್ತಿರುವ ಶಿವರಾಮ ಕಾರಂತ ಬಡಾವಣೆ ತನ್ನದೆಂದು ಹೊಸ ವರಸೆ ಶುರು ಮಾಡಿದೆ.
waqf board ಇದೀಗ ಬೆಂಗಳೂರನ್ನ ಕಬ್ಜ ಮಾಡಲು ಮುಂದಾಗ್ತಿದೆ. ಒಂದ್ ಕಡೆ ಭೂಪಸಂದ್ರ, ಒಂದ್ ಕಡೆ ಚಿಕ್ಕಪೇಟೆ, ಬಳೆಪೇಟೆ, ಅದಾದ ನಂತರ ಇದೀಗ ಯಲಹಂಕದ ಶಿವರಾಮ ಕಾರಂತ ಬಡಾವಣೆ ನಮ್ದು ಅಂತೇನೋ ಒಂದ್ ಕಡೆ ಹೇಳಲಾಗ್ತದೆ. ಹೀಗಾಗಿ ಬಿ ಡಿ ಎಗೆ ಸಹ ಏನೋ ಲೆಟರ್ ಸಹ ಬರ್ತದೆ. ಇಲ್ಲಿ ನೋಡ್ತಿರ್ಬೋದು ಶಿವರಾಮ್ ಕಾರಂತ್ ಬಡಾವಣೆ ಇದು. ಇಲ್ಲಿ ಬಿ ಡಿ ಎದವರು ಏನೋ ಒಂದ್ ಕಡೆ ಲೇಔಟ್ ಮಾಡ್ತಿದ್ರೆ, ಬಟ್ ಇಲ್ಲಿ ಮುನ್ನೂರ ನಲವತ್ತೆಂಟು ಎಕರೆ ನಮ್ದು waqf board ಆಸ್ತಿ ಇದು.
ಶಿವರಾಮ ಕಾರಂತ ಬಡಾವಣೆಯ ಮುನ್ನೂರ ನಲವತ್ತೆಂಟು ಎಕರೆ waqf board ಆಸ್ತಿ ಎಂದು ಕ್ಲೈಮ್ ಮಾಡ್ತಿದೆ. ವಕ್ಫ್ ಆಸ್ತಿಯನ್ನ ಬಿಡಿಎ ಕಬಳಿಸಿದೆ ಅಂತ waqf board ಮಾಜಿ ಅಧ್ಯಕ್ಷ ಆರೋಪಿಸಿದ್ದಾರೆ. ಪರ್ಯಾಯವಾಗಿ ಮುನ್ನೂರ ನಲವತ್ತೆಂಟು ಎಕರೆ ಬೇರೆ ಆಸ್ತಿ ವಕ್ಫ್ ಬೋರ್ಡ್ಗೆ ನೀಡಬೇಕು ಅಂತಿದ್ದಾರೆ.
Republic Kannada ದ ಜೊತೆ ಮಾತನಾಡಿರುವ waqf board ಮಾಜಿ ಅಧ್ಯಕ್ಷ Shafi Sa Adi, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಅಧ್ಯಕ್ಷನಾದಾಗ ಬಿಡಿಎಗೆ ಪತ್ರ ಬರೆದಿದ್ದೇನೆ, ಸರ್ಕಾರದ ಗಮನಕ್ಕೂ ತರುತ್ತೇನೆ ಅಂತ ಹೇಳಿದ್ರು.
ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ಒಂದು ಕೆಲಸನೂ ಇಷ್ಟ ತನಕ ಮಾಡಿಲ್ಲ. Waqf board ಮಾಡ್ತಾ ಇರುವುದೇನಂತ ಹೇಳಿದರೆ ಬಿ ಡಿ ಎಗೆ ಲೆಟರ್ ಬರೆದಿದೆ. ಅದು ನನ್ನ ಅಧಿಕಾರಾವಧಿಯಲ್ಲೇ ಎರಡು ಲೆಟರ್ ಅನ್ನು ನಾವು ಬರೆದಿದ್ದೀವಿ. ಅದಕ್ಕಿಂತ ಮುಂಚೆನೂ ಬರೆದಿದ್ದಾರೆ.
ಅಂದ್ರೆ ನಮ್ ಜಾಗ ಅಂತ waqf.
ಅದು ನಮ್ ಜಾಗ ಅಂತ ನಮ್ಗೆ ಪರಿಹಾರ ಬೇಕು ಅಂತ ಯಾರ ಹತ್ರ ಸಾರ್ವಜನಿಕರೊಡೆ ಅಲ್ಲ, ಬಿ ಡಿ ಎ ನೀವು ಎಕ್ವೈರ್ ಮಾಡಿರೋದು, ಬಿ ಡಿ ಎ ನಮ್ಗೆ ಪರಿಹಾರ ಕೊಡೋದು ಸರ್ಕಾರನೂ ಹೇಳಿದೆ.
ಸಿಕ್ಕ ಸಿಕ್ಕ ಜಾಗವನ್ನ ನಮ್ದೇ ಅಂತಿರುವ ವಕ್ಫ್ ವಿರುದ್ಧ ವಿರೋಧಗಳು ಹೆಚ್ಚಾಗ್ತಿದ್ರು ವಕ್ಫ್ ಮಾತ್ರ ತನ್ನ ವರಸೆಯನ್ನ ಬದಲಿಸುವ ರೀತಿ ಕಾಣಿಸುತ್ತಿಲ್ಲ. Veeresh Hiremath, Metro Bureau, Republic Kannada.